ಮೇಡಮ್ ಒಂದು ಮಾತಾಡ್ತಾ ಇರಲಿಲ್ಲ ಮೇಡಮ್, ನಾನು ಹೆಂಗೆ ಹೇಳಿದ್ರೆ ಹಾಗೆ ಕೇಳ್ತಾ ಇದ್ರು ಮೇಡಮ್. ಈಗ 25 ವರ್ಷ ಆದಮೇಲೆ ಈಗ ನನಗೆ divorce ಬೇಕು ಅಂತ ನನ್ನ ಗಂಡ ಹಾಕಿದ್ದಾರೆ ಅಂತ ಹೇಳ್ತಾರೆ. ನೀನು ಕೆಲಸಕ್ಕೆ ಹೋಗಮ್ಮ ಅಂತಂದ್ರೆ ನಾನು ನನ್ನ ಕೆಲಸಕ್ಕೆ ಕಳಿಸೋದಿಲ್ಲ ಮೇಡಮ್, ಮನೆಯಲ್ಲಿ ಲಾಕ್ ಮಾಡ್ಕೊಂಡು ಹೋಗ್ತಾರೆ ಮೇಡಮ್. ನನ್ನ ಜೀವನವನ್ನು ಅವನೇ ನಡೆಸೋ ಹಾಗಿದ್ರೆ, ನನ್ನ ಜೀವನವನ್ನು ಅವಳೇ ನಡೆಸೋ ಹಾಗಿದ್ರೆ ನಾನು ಅಂತ ಯಾಕಿರಬೇಕು ಆ ಜೀವನದಲ್ಲಿ? ನಮಸ್ಕಾರ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ನನ್ನ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ದಾಂಪತ್ಯ ಜೀವನದ ಮೌಲ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ, ಕೌಟುಂಬಿಕ ಜೀವನದ ವ್ಯವಸ್ಥೆ ಕೆಡದ ಹಾಗೆ ಜೀವನವನ್ನು ನಡೆಸಲಿ ಎನ್ನುವ ಉದ್ದೇಶದಿಂದ Namma Kannada ಚಾನೆಲ್ನ ಮೂಲಕ ಈ ಎಪಿಸೋಡ್ಗಳನ್ನು ಮಾಡ್ತಾ ಬರ್ತಿದ್ದೀವಿ. ಇದಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ನೀವೆಲ್ಲ ಸ್ಪಂದಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಸಹ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ನಾನು ವೈಯಕ್ತಿಕವಾಗಿ ತುಂಬ ಆಭಾರಿಯಾಗಿದ್ದೇವೆ. ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಹೇಗೆ ಅದನ್ನು ಎದುರಿಸಬೇಕು ಅಂತ ಕೆಲವು ಟಿಪ್ಸ್ ಕೊಡಿ ಮೇಡಮ್, ನಮಗೆ ಡೈರೆಕ್ಟಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಸಿಕ್ಕಬೇಕು ಅಂತ ತುಂಬ ಜನ ಕೇಳಿದ್ರು. ಇದನ್ನು ಮನಸ್ಸಿನಲ್ಲಿಟ್ಕೊಂಡು ನನ್ನ ಹಿಂದಿನ ಎರಡು ಪುಸ್ತಕಗಳು, ಅಮ್ಮ ನೀ ಏಕೆ ಮದುವೆ ಆದೆ ಮತ್ತು ವಿವಾಹ ಒಂದು ಚಿಂತನ, ಆ ಎರಡು ಪುಸ್ತಕಗಳನ್ನು ಓದಿದವರು ಇನ್ನೂ ಡೈರೆಕ್ಟಾಗಿ ಟಿಪ್ಸ್ ಸಿಕ್ಕುತ್ತಾ ಅಂತ ಕೇಳಿದಾಗ, ಈ ರೀತಿಯಾದಂತಹ ಒಂದು ಓದುಗರಿಗಾಗಿ ನನ್ನ ಮತ್ತೊಂದು ಪುಸ್ತಕ ಸುಖ ಸಂಸಾರಕ್ಕೆ 108 ಮಾತುಗಳು ಅಂತ ಒಂದು ಸಣ್ಣ ಪುಸ್ತಕವನ್ನು ಹೊರತಂದಿದ್ದೇನೆ. ಇದು ಸಪ್ನಾ ಬುಕ್ ಹೌಸ್ನಲ್ಲಿದೆ, ಸಪ್ನಾ ಆನ್ಲೈನ್ನಲ್ಲೂ ಸಹ ಸಿಕ್ಕುತ್ತೆ, ವಿಕಾಸ ಪ್ರಕಾಶನದವರ ಹತ್ರನೂ ಸಿಕ್ಕುತ್ತೆ. ಇಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತಹ 100 ಸಮಸ್ಯೆಗಳಿಗೆ ಒಂದೊಂದು ಸಮಸ್ಯೆಗೆ 8 8 ಟಿಪ್ಸನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಆಸಕ್ತರು ಅದನ್ನು ತಗೊಂಡು ಓದಿದರೆ ನಿಮಗೆ ಸಮಸ್ಯೆಗಳು ಬಂದಿದ್ದರೆ ಅದು ಪರಿಹಾರ ಆಗಬಹುದು, ಅಥವಾ ಸಮಸ್ಯೆಗಳು ಬರೋದನ್ನು ನೀವು ತಪ್ಪಿಸಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ದಯವಿಟ್ಟು ಪ್ರಯತ್ನ ಮಾಡಿ ನೋಡಿ. ಇನ್ನು ಇವತ್ತಿನ ಒಂದು ವಿಷಯಕ್ಕೆ ನಾವು ಬರೋದಾದರೆ, ನಮ್ಮಲ್ಲಿ ಬಹಳಷ್ಟು ಜನ ಏನು ಹೇಳ್ತಾರೆ ಅಂತಂದರೆ, ನಮ್ಮ ಸಂಗಾತಿಯನ್ನು ನಾವು ಕೈಯಲ್ಲಿ ಇಟ್ಕೊಳ್ಬೇಕು ಅಂತ ಇಷ್ಟಪಡ್ತಾರೆ, ಇದರಿಂದ ನಮ್ಮ ಸಂಸಾರ ಕೆಟ್ಟು ಹೋಗ್ತಾ ಇದೆ ಮೇಡಮ್ ಅಂತ ಹೇಳ್ತಾರೆ. ನಿಮ್ಮ ಸಂಗಾತಿಯನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು ಎನ್ನುವ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡಬೇಡಿ. ಇದರಿಂದ ಸಂಸಾರ ಕೆಡುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಕೈಯೊಳಗಡೆ ಯಾಕಿರಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ. ನೀವು ಹೇಳಿದ ಹಾಗೆ ಅವರು ಬಟ್ಟೆ ಉಟ್ಕೋಬೇಕು, ಇದೇ ಥರ ಡ್ರೆಸ್ ಮಾಡ್ಕೋಬೇಕು, ಇದೇ ಥರ ತಿನ್ನಬೇಕು, ಇಂಥವ್ರ ಹತ್ರನೇ ಮಾತಾಡಬೇಕು, ಈ ಥರದವ್ರ ಹತ್ರ ಮಾತಾಡಬಾರ್ದು, ಇಷ್ಟೊತ್ತೇ ಫೋನಲ್ಲಿ ಮಾತಾಡಬೇಕು, ಇಷ್ಟೊತ್ತಲ್ಲಿ ಎಲ್ಲೂ ಹೊರಗಡೆ ಹೋಗಬಾರ್ದು, ಇಷ್ಟೊತ್ತಲ್ಲಿ ಬರಬೇಕು, ಇಷ್ಟೊತ್ತಲ್ಲಿ ಹೋಗಬೇಕು. ಯಾವ್ಯಾವ ವಿಷಯಗಳಿಗೆ ನೀವು ಅವರಿಗೆ ನೀವು ಕಂಟ್ರೋಲ್ ಮಾಡ್ತಾ ಹೋಗ್ತೀರಾ. ನಾವು ಹೇಳಿದ್ದೇನೂ ಕೇಳೋದಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಕೆಲವ್ರು ಹೇಳ್ತಾರೆ, ಬರೀ ಗಂಡ ಕೆಲಸಕ್ಕೆ ಹೋಗ್ತಕ್ಕಂಥವ್ರು ಇರ್ತಾರೆ, ಮನೆಯಲ್ಲಿ ಹೆಂಡತಿ ಇರ್ತಾಳೆ. ನನಗೆ ತುಂಬ ಹಳ್ಳಿ ಕಡೆಯಿಂದ ಫೋನ್ ಬರುತ್ತೆ, ಆಗ ತುಂಬ ನೋವಾಗುತ್ತೆ. ಬಹಳಷ್ಟು ಜನ ಹೇಳ್ತಾರೆ, ನನ್ನ ಗಂಡ ಡ್ರೈವಿಂಗ್ ಕೆಲಸ ಮಾಡ್ತಾರೆ ಮೇಡಮ್, ನನ್ನ ಗಂಡ ಟೈಲರ್ ಮೇಡಮ್, ನನ್ನ ಗಂಡ ಮೇಸ್ತ್ರಿ ಮೇಡಮ್ ಅಂತ ಹೇಳ್ತಾರೆ. ಸಂತೋಷ, ತಪ್ಪೇನಿಲ್ಲ, ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ಕೆಲಸದಲ್ಲೇ ಇರಬೇಕು ಅಂತ ಇಲ್ಲ. ಆದರೆ ಹೆಂಡತಿಯನ್ನು ಕೆಲಸಕ್ಕೆ, ನೀನು ಕೆಲಸಕ್ಕೆ ಹೋಗಮ್ಮ ಅಂತಂದ್ರೆ ನನ್ನನ್ನು ಕೆಲಸಕ್ಕೆ ಕಳಿಸೋದಿಲ್ಲ ಮೇಡಮ್, ಮನೆಯಲ್ಲಿ ಲಾಕ್ ಮಾಡ್ಕೊಂಡು ಹೋಗ್ತಾರೆ ಮೇಡಮ್. ನನ್ನ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ ಹೆಂಡ್ತೀರೆಲ್ಲ ಯಾರ್ಯಾರ ಜೊತೆಗೂ ಹೊರಟೋಗಿದ್ದಾರೆ, ನೀನೂ ಹೊರಟೋಗ್ತೀಯಾ ಅಂತ ಅವರಿಗೆ ಸಂಶಯ ಮೇಡಮ್, ಅದನ್ನು ಹೇಳಿ ನನ್ನನ್ನು ಕೆಲ್ಸಕ್ಕೆ ಕಳಿಸಲ್ಲ ಅಂತಾರೆ. ಕೆಲವ್ರು ಹೇಳ್ತಾರೆ, ನನಗೆ ದುಡಿಯೋಕ್ಕೆ ಶಕ್ತಿ ಇಲ್ವಾ, ನಾನು ಗಂಡಸಲ್ವಾ, ನಾನು ದುಡ್ದು ಹಾಕಲ್ವಾ, ನೀನು ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರು, ನೀನು ಹೊರಗಡೆ ಹೋಗಬೇಡ ಅಂತ ಹೇಳ್ತಾರೆ ಅಂತ. ಒಂದು ತರಕಾರಿ ತರಕ್ಕೂ ನನ್ನನ್ನು ಹೊರಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಆಮೇಲೆ 10 ರೂಪಾಯಿ ಆಗಲಿ, 5 ರೂಪಾಯಿ ಆಗಲಿ, 3 ರೂಪಾಯಿ ಆಗಲಿ ಅವ್ರನ್ನ ಕೇಳೇ ಇಸ್ಕೋಬೇಕು ಅಂತ. ನಾನು ಎಷ್ಟೋ ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ಲೇಡೀಸ್ ನಿಂತಿರ್ತಾರೆ, ಮುಂದ್ಗಡೆ ಗಂಡಸರು ಇರ್ತಾರೆ, 50 ವರ್ಷ 60 ವರ್ಷದಾಗ ಇರ್ತಕ್ಕಂಥವ್ರನ್ನ ನಾನು ನೋಡಿದ್ದೀನಿ. ಅವರು ಗಂಡ ತಿರುಗಬೇಕು, ತನ್ನ ಜೋಬಿಯಲ್ಲಿ ಕೈ ಹಾಕಬೇಕು, 10 ರೂಪಾಯೋ 5 ರೂಪಾಯೋ ದಕ್ಷಿಣೆ ಕೊಡಬೇಕು, ಈಕೆ ಅದನ್ನು ಹಾಕಬೇಕು ಅಂತ. ಇದೆಲ್ಲ ತಪ್ಪು ಅಂತ ನಾನು ಹೇಳಲ್ಲ, ಅದನ್ನು ಒಪ್ಕೊಂಡು ಹೋದರೆ ಸಂತೋಷ. ಆದರೆ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಬೇಕಲ್ಲ, ಎಲ್ಲ ವಿಷಯಕ್ಕೂ ನೀವು ಕಂಟ್ರೋಲ್ ಮಾಡ್ತಾ ಹೋದರೆ ಹೇಗೆ? ಕೆಲವರಂತೂ ನನಗೆ ಹೇಳ್ಕೊಂಡಿದ್ದಾರೆ, ಅಕ್ಕಿ ಕಾಫಿ ಪುಡಿಯಿಂದ ಹಿಡಿದು ಇವಳು ತನ್ನ ಮನೆಗೆಲ್ಲ ಸಪ್ಲೈ ಮಾಡಿಬಿಡ್ತಾಳೆ ಮೇಡಮ್, ಅವ್ರ ತಾಯಿಗೆ ಕೊಟ್ಟು ಕಳಿಸ್ತಾಳೆ, ಅವ್ರ ತಮ್ಮಂದ್ರಿಗೆ ಕೊಟ್ಟು ಕಳಿಸ್ತಾಳೆ, ತಮ್ಮನ ಮನೆಗೆ ತರಕಾರಿ ಕಳಿಸ್ತಾಳೆ, ಹೀಗಾಗಿ ನಾನು ಅಡುಗೆ ಮನೆಗೆ ಬೀಗ ಹಾಕ್ಕೊಂಡು ಹೋಗಬೇಕಾಗಿದೆ ಅಂತ ಹೇಳ್ತಾರೆ. ಅಷ್ಟೂ ನಂಬಿಕೆಯನ್ನು ನಿಮ್ಮ ಹೆಂಡತಿಯ ಮೇಲೆ ಇಟ್ಕೊಳ್ಳೋಕೆ ನಿಮ್ಗೆ ಇಷ್ಟ ಇಲ್ಲದೆ ಇದ್ದರೆ ನೀವು ಮದುವೆ ಆಗುವಂಥ ಅವಶ್ಯಕತೆಯೇ ಇಲ್ಲ. ಅಷ್ಟು ಸ್ವಾತಂತ್ರ್ಯವನ್ನು ಆಕೆ ಕೊಡದೇ ಇದ್ದರೆ ನೀವು ಮದುವೆ ಆಗಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ಯಾವ ಯಾವ ವಿಷಯದಲ್ಲಿ ನೀವು ಹತೋಟಿಯನ್ನು ಎಕ್ಸ್ಪ್ರೆಸ್ ಮಾಡ್ತೀರಾ ಅವ್ರ ಮೇಲೆ? ಈ ವಿಷಯದಲ್ಲಿ ನಾನು ಹೇಳ್ದಾಗ ಕೇಳಬೇಕು, ಈ ವಿಷಯದಲ್ಲಿ ನಾನು ಹೇಳ್ದಾಗ ಕೇಳಬೇಕು ಅಂತ. ಇದು ಬರೀ ಗಂಡಸರು ಹೆಂಡತಿಯ ಮೇಲೆ ಹೇಳ್ತಕ್ಕಂಥದ್ದು ವಿಷಯ ಅಲ್ಲ, ಈವನ್ ಹೆಣ್ಣು ಮಕ್ಕಳು ಅಷ್ಟೇ. ನನ್ನ ಗಂಡ ಹೀಗೆ ಇರಬೇಕು, ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು, ಹಣಕಾಸಿನ ವಿಷಯದಲ್ಲಿ ಅವ್ರ ತವ್ರ ಮನೆಯವ್ರಿಗೆ ಕೊಡಬಾರ್ದು, ಹೆಂಡತಿ ತನ್ನ ಸಂಪಾದನೆ ಎಲ್ಲ ನನ್ನ ಕೈಯಲ್ಲೇ ಕೊಡಬೇಕು ಅಂತ ಗಂಡ, ಗಂಡನ ತಾಯಿ ತಂದೆ ಇಷ್ಟಪಡ್ತಾರೆ. ಗಂಡನ ಮನೆಯವ್ರಿಗೆ ಇವನು 1 ರೂಪಾಯೂ ಕೊಡಬಾರ್ದು, ಗಂಡನ ತಂಗಿ ಬಂದರೆ ಅವಳಿಗೆ ಒಂದು ಮಸಾಲೆ ದೋಸೆನೂ ಕೊಡಿಸ್ಬಾರ್ದು ಅಂತ ಇವಳು ಎಕ್ಸ್ಪೆಕ್ಟ್ ಮಾಡ್ತಾಳೆ. ಹೀಗೆ ನೀವು ಒಬ್ಬರನ್ನೊಬ್ಬರು ಕಂಟ್ರೋಲ್ ಮಾಡ್ತಾ ಹೋದರೆ ನೀವು ಏನನ್ನು ಸಾಧಿಸ್ಲಿಕ್ಕಾಗತ್ತೆ? ನಿಮ್ಮ ಮೇಲೆ ನಿಮಗೆ ಕಂಟ್ರೋಲ್ ಬರೋದು ಹೇಗೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕೇ ಹೊರತು ನಿಮ್ಮ ಸ್ಪೌಸ್, ನಿಮ್ಮ ಪಾರ್ಟ್ನರ್, ನಿಮ್ಮ ಸಂಗಾತಿ, ನಿಮ್ಮ ಹೆಂಡ್ತಿನೋ ನಿಮ್ಮ ಗಂಡನೋ ಅವ್ರ ಮೇಲೆ ನೀವು ಕಂಟ್ರೋಲನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಹೋದರೆ ಬಗ್ಗದ ಹಾಗೇ ಇರ್ತಾರೆ. ಮೇಡಮ್ ಇಷ್ಟು ವರ್ಷ ಸುಮ್ಮನೆ ಇದ್ಲು ಮೇಡಮ್, ಎದುರು ಮಾತೇ ಆಡ್ತಾ ಇರಲಿಲ್ಲ, ಈಗ ನನಗೆ divorce ಬೇಕು ಅಂತ ನೋಟಿಸ್ ಕಳಿಸಿದಾಳೆ. ಹೌದು ಸರ್, ಎಷ್ಟು ದಿವಸ ತಡ್ಕೊಳಕ್ಕೆ ಸಾಧ್ಯ?
ಬಹಳಷ್ಟು ಕೇಸುಗಳಲ್ಲಿ ಅವನೂ ಅಷ್ಟೇ, ಹೆಂಡತಿ ಆಗಿರ್ತಕ್ಕಂಥವಳು, ಮೇಡಮ್ ಒಂದು ಮಾತಾಡ್ತಾ ಇರಲಿಲ್ಲ ಮೇಡಮ್, ನಾನು ಹೆಂಗೆ ಹೇಳಿದ್ರೆ ಹಾಗೆ ಕೇಳ್ತಾ ಇದ್ರು ಮೇಡಮ್, ಈಗ 25 ವರ್ಷ ಆದಮೇಲೆ ಈಗ ನನಗೆ divorce ಬೇಕು ಅಂತ ನನ್ನ ಗಂಡ ಹಾಕಿದ್ದಾರೆ ಅಂತ ಹೇಳ್ತಾರೆ. ತೊಂದರೆ ಆಗತಕ್ಕಂಥದ್ದು. ನಾನು ವೈವಾಹಿಕ ಜೀವನದ ಬಗ್ಗೆ ಎಲ್ಲ ವಿಷಯಗಳನ್ನು ನೀವು ಸ್ವಲ್ಪ ಸೀರಿಯಸ್ ಆಗಿ ಗಮನಿಸಬೇಕು. ನಡ್ಕೊಂಡು ಹೋಗ್ತಾ ಇದೆ ಅಂದರೆ ಹೋಗ್ತಾ ಇರುತ್ತೆ, ನಡ್ಕೊಂಡು ಹೋಗ್ತಾ ಇರುತ್ತೆ. ಯಾವತ್ತು ಹೇಗೆ ಅದು ತಿರ್ಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದು ಬಾಟಲ್ಡ್ ಅಪ್ ಎಮೋಷನ್ಸ್ ಅಂತ ಹೇಳ್ತೀವಿ. ಒಂದರ ಮೇಲೊಂದು, ಒಂದರ ಮೇಲೊಂದು, ಒಂದರ ಮೇಲೊಂದು, ಘಟನೆಗಳ ಮೇಲೆ ಘಟನೆಗಳು ಕೂತ್ಕೊಳ್ತಾ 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 ಏನಾಗ್ಬಿಡುತ್ತೆ ಅಂತಂದರೆ ಯಾವತ್ತೋ ಒಂದು ದಿವಸ ಇಲ್ಲಿವರೆಗೂ ಬಂದ್ಬಿಟ್ಟು ಹೊರಗಡೆಗೆ ಬರೋಕ್ಕೆ ಹೋಗುತ್ತೆ. ಆವತ್ತಿನ ದಿವಸ ಅವರು ಸಾಕು ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ ಒಂದು ವಾಕ್ಯವನ್ನು, ದಸ್ ಫಾರ್ ನೋ ಫರ್ದರ್ ಅಂತ. ಇಷ್ಟು ದೂರ ಹೋದೆ, ಇನ್ನು ನಾನು ಹೋಗೋಕ್ಕೆ ಸಾಧ್ಯ ಇಲ್ಲ, ಇನ್ನು ಮುಂದೆ ಹೆಜ್ಜೆ ಇಟ್ಟರೆ ಬಿದ್ದೋಗ್ಬಿಡ್ತೀನಿ ಮೇಡಮ್ ಅಂತ ಅವಳಾದರೂ ನಿರ್ಧಾರ ತೊಗೊಳ್ಬೋದು, ಅವನಾದರೂ ನಿರ್ಧಾರ ತೊಗೊಳ್ಬೋದು. ನನ್ನ ಜೀವನವನ್ನು ಅವನೇ ನಡೆಸೋ ಹಾಗಿದ್ರೆ, ನನ್ನ ಜೀವನವನ್ನು ಅವಳೇ ನಡೆಸೋ ಹಾಗಿದ್ರೆ, ನಾನು ಅಂತ ಯಾಕಿರಬೇಕು ಆ ಜೀವನದಲ್ಲಿ? ಸ್ವಂತಿಕೆ ಅಂತಕ್ಕಂಥದ್ದಿರುತ್ತೆ, ಐಡೆಂಟಿಟಿ ಅಂತ ಹೇಳ್ತೀವಿ, ಅಸ್ಮಿತೆ ಅಂತ ಹೇಳ್ತೀವಿ, ನಾನು, ನನ್ನ ವ್ಯಕ್ತಿತ್ವ ಅನ್ನೋದಿರುತ್ತೆ. ಅದನ್ನೆಲ್ಲ ಬಲಿ ಕೊಟ್ಟು ತುಂಬ ದಿವಸ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಒಟ್ಟು ಕುಟುಂಬದಲ್ಲಿ ಹುಡುಗಿ ಹೋದಾಗ ಅಥವಾ ಒಟ್ಟು ಕುಟುಂಬಕ್ಕೆ ಒಬ್ಬ ಹುಡುಗ ಬಂದಾಗ ಎಲ್ಲವನ್ನ ಬಿಟ್ಟು ನಮ್ಮ ಜೊತೆಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಜೊತೆಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನೋಡ್ತಾ ಇರ್ತಾರೆ. ಯಾವತ್ತೋ ಒಂದು ದಿವಸ ಅದು ಒಡೆದು ಬಿಟ್ಟು ಏನಾಗುತ್ತೆ ಅಂತಂದರೆ ಮನಸ್ಸು ಒಡೆದು ಅವರು ಹೊರಗೆ ಹೋಗೋ ಚಾನ್ಸಸ್ಸು ಇರುತ್ತೆ. ಹೀಗಾಗಿ ನಿಮ್ಮ ಸ್ಪೌಸನ್ನು ನೀವು ರೆಸ್ಪೆಕ್ಟ್ಫುಲ್ಲಾಗಿ ನಡೆಸ್ಕೊಳ್ಳಿ, ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಸಂಗಾತಿಗೆ ನೀವು ಗೌರವವನ್ನು ಕೊಡಿ. ಎಲ್ಲ ವಿಷಯದಲ್ಲೂ ನೀವು ಹತೋಟಿಯನ್ನು ಚಲಾಯಿಸ್ತಾ ಹೋದರೆ, ಅವರನ್ನು ನಿಮ್ಮ ಕೈಯಲ್ಲೇ ಇಟ್ಕೊಳ್ಬೇಕು ಅಂತ ನೀವು ಪ್ರಯತ್ನ ಮಾಡ್ತಾ ಹೋದರೆ, ಅವರು ಬಹುಶಃ ಯಾವತ್ತೋ ಒಂದು ದಿವಸ ವಿವಾಹದಿಂದಲೇ ಹೊರ ಹೋಗುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಲೂಬಹುದು ಅಂತಕ್ಕಂಥ ಒಂದು ಎಚ್ಚರಿಕೆ ನಿಮ್ಮ ಮನಸ್ಸಿನಲ್ಲಿ ಇರಲಿ ಅಂತ ಕೇಳಿಕೊಳ್ತೇನೆ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.